Hi friends, welcome back to our YouTube channel ನಂದು Coorg daily vlogs. So after long time ನಾನು ವ್ಲಾಗ್ ಮಾಡ್ತಾಯಿದ್ದೀನಿ, because pregnancy ಇದ್ದೆ ಇದ್ದೀನಿ. ಸೊ ಹಾಗಾಗಿ ನನಗೆ ವೀಡಿಯೋಸ್ ಮಾಡೋದಕ್ಕೆ ಮತ್ತು ಪಾಪುನ ನೋಡ್ಕೊಬೇಕು. ಸೊ ಹಾಗಾಗಿ ನನಗೆ ಮಾಡೋದಕ್ಕೆ ಇಂಟ್ರೆಸ್ಟೇ ಆಗ್ತಿರ್ಲಿಲ್ಲ, ಫೋನಲ್ಲಿ ವೀಡಿಯೋಸ್ ಫೋಟೋಸ್ ತೊಗೊಳಕ್ಕೆ ಇಂಟ್ರೆಸ್ಟ್ ಆಗ್ತಿರ್ಲಿಲ್ಲ. ಸೊ ಮತ್ತೆ ಸ್ಟಾರ್ಟ್ ಮಾಡೋಣ ಅನ್ನೋ ಏನೋ ಒಂಥರ ಸ್ಟ್ರಾಂಗ್ ಫೀಲ್ ಬಂತು. ಸೊ ಹಾಗಾಗಿ ನಾನಿವತ್ತು ಡೈಲಿ ವ್ಲಾಗ್ಸ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತಿಗೆ ನನಗೆ ಇವತ್ತು ಜೂನ್ ಫಿಫ್ತ್. ಸೊ ಇವತ್ತಿಗೆ ನನಗೆ ನೈನ್ ಮಂತ್ಸ್ ಕಂಪ್ಲೀಟ್ ಆಗೋಗಿದೆ. ಸೊ ಹಾಸ್ಪಿಟಲ್ ಬ್ಯಾಗ್ ಪ್ಯಾಕಿಂಗ್ ಮಾಡಬೇಕಲ್ವ, ಸೊ ನಾನು ಪ್ಯಾಕಿಂಗ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈಗ ಯಾರ್ಯಾರು ಪ್ರೆಗ್ನೆನ್ಸಿ ಇದ್ದೀರಾ ಅವರಿಗೆಲ್ಲ ಯೂಸ್ ಆಗಲಿ ಅಂತ ನಾನು ಈ ವಿಡಿಯೋನ, ನನಗೆ ಎಷ್ಟು ಗೊತ್ತಿದೆ ನಾನು ಬೇರೆ ವ್ಲಾಗ್ಸಲ್ಲೆಲ್ಲ ನೋಡಿ ಮಾಡ್ತಾ ಇರೋ ವಿಡಿಯೋ ಇದು. ಸೊ ಓಕೆ, ಮತ್ತು ಇನ್ನೇನು ಅಂದರೆ, ಸೊ ಯಾರ್ಯಾರು ಪ್ರೆಗ್ನೆಂಟ್ ಇದ್ದೀರಾ ಅವರಿಗೆಲ್ಲ ಆಲ್ the best and ಎಲ್ಲರಿಗೂ ಒಳ್ಳೆ ಪಾಪು, ಹೆಲ್ದಿ ಪಾಪು ಆಗಲಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಇವತ್ತು ಆಮೇಲೆ ಯಾರ್ಯಾರು thirty six weeks, so hospital bag ನಾನು ಒನ್ ಮಂತ್ ಬ್ಯಾಕೇ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟೆ. ಯಾಕೆಂದರೆ ನಮ್ಮ ಫಸ್ಟ್ ಡೆಲಿವರಿಲಿ ಕೂಡ ಒನ್ ಮಂತ್ ಬ್ಯಾಕೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಯಾಕೆಂದರೆ ನನಗೆ ಫಾಲ್ಸ್ ಪೇಯ್ನ್ ಬರ್ತಾಯಿತ್ತು. ಸೊ ಹಾಗಾಗಿ ಯಾಕೆ ಬೇಕು ರಿಸ್ಕ್ ಅಂತೇಳಿ ಈ ಸಲ ಒನ್ ಮಂತ್ ಬ್ಯಾಕೆ ಮತ್ತೆ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಆ್ಯಂಡ್ ನಾನು ಹೇಳೋದೇನು ಅಂದರೆ, ಫಾಲ್ಸ್ ಪೇಯ್ನ್ ಆಗಲಿ ಯಾವ ಪೇಯ್ನ್ ಆಗಲಿ, ಸೊ ತರ್ಟಿ ಸಿಕ್ಸ್ ವೀಕ್ಸ್ ಅಥವಾ ತರ್ಟಿ ಸಿಕ್ಸ್ ಫಿಫ್ತ್ ವೀಕ್ ಮುಗಿದು ತರ್ಟಿ ಸಿಕ್ಸ್ ವೀಕ್ ಬೀಳ್ತಾ ಇದ್ದಂಗೆ ಹಾಸ್ಪಿಟಲ್ ಬ್ಯಾಗ್ನ ಪ್ಯಾಕ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಯಾಕೆ ಅಂದರೆ ಸಡನ್ನಾಗಿ ಅದು ತೊಗೊಬೇಕು ಇದು ತೊಗೊಬೇಕು ಅಂದಾಗ ನಮಗೆ ಕೈಗೆ ಸಿಗೋದಿಲ್ಲ ಅಥವಾ ನೆನಪೇ ಆಗೋದಿಲ್ಲ. ಸೊ ಹಾಗಾಗಿ ಫಸ್ಟು ನಾವು ನಾವಾಗೆ ಎಲ್ಲ ತೆಗೆದಿಟ್ಕೊಂಡ್ಬಿಟ್ರೆ, ಅಕಸ್ಮಾತ್ ಹಾಸ್ಪಿಟಲ್ ಚೆಕಪ್ಗೆ ಹೋದಾಗ ಅಡ್ಮಿಟ್ ಆಗಿ ಅಂತ ಹೇಳ್ಬಿಟ್ರೆ, ಸೊ ಮನೇಲಿದ್ದವ್ರಿಗೆ ಹೇಳಿದರೆ ಅವರು ತರ್ತ ತರೋದಕ್ಕೆ ಈಸಿ ಆಗುತ್ತೆ. ಆ್ಯಂಡ್ ನಮ್ಮನ್ನೇ ಅಡ್ಮಿಟ್ ಆಗಿದ್ರೆ ತೊಗೊಂಡು ಹೋಗೋದಕ್ಕೆ ತುಂಬ ಈಸಿ ಆಗಿಬಿಡುತ್ತೆ. ಸೊ ನಂದು ಫಸ್ಟ್ನೇದು ಕೂಡ ಸಿ ಸೆಕ್ಷನ್, ಅಂದರೆ ಸಿಸರಿನ್ ಆಗಿರೋದ್ರಿಂದ ಇದು ಕೂಡ ಸಿಸರಿನೇ. ಸೊ ಹಾಗಾಗಿ ಫಸ್ಟು ಫಸ್ಟ್ ಬೇಬಿ ಬಂದು ಕೊರೋನಾದಲ್ಲಿ ಹುಟ್ಟಿದ್ದು. ಸೊ ಅವನು ಅವಾಗ ತ್ರೀ ಡೇಸ್ ಅಷ್ಟೇ ಹಾಸ್ಪಿಟ್ಲಲ್ಲಿ ಇಡ್ಸ್ಕೊಂಡಿದ್ದು. ಬಟ್ ಈ ಸಲ ಫೈವ್ ಡೇಸ್ ಇಟ್ಕೊತಾರೆ ಈ ಸಲ. ಸೊ ಹಾಗಾಗಿ ಫೈವ್ ಡೇಸ್ಗೆ ಎಷ್ಟು ಬೇಕು ಬಟ್ಟೆ ಅಷ್ಟು ಬಟ್ಟೆ ಇಟ್ಕೊಂಡಿದ್ದೀನಿ. ಫೈವ್ ಡೇಸ್ ಅಂತಲ್ಲ, ನನಗೆ ಅಲ್ಲಿ ನಿಮ್ಮದು ಮನೆ ಹತ್ರ ಇದ್ದರೆ ನೀವು ಆದಷ್ಟು ಕಮ್ಮಿ ಬಟ್ಟೆಗಳು ತೊಗೊಂಡೋದ್ರೆ ಬೆಟರ್, ಯಾಕೆಂದರೆ ಮತ್ತೆ ತರಿಸ್ಕೊಬಹುದು. ಸೊ ಫಸ್ಟ್ ಥಿಂಗ್ ಬಂದು, ನೀವು ಈಗ ಹಾಸ್ಪಿಟಲ್ ಹೋಗ್ತಾ ಇದ್ದೀರಾ, ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀರಾ ಅಂದರೆ ನಿಮಗೆ ಫಸ್ಟು ಮೇಯ್ನ್ ಬೇಕಾಗಿರೋದು ಹಾಸ್ಪಿಟಲ್ ಡಾಕ್ಯುಮೆಂಟ್ಸ್. ಸೊ ನಾನು ಹಾಸ್ಪಿಟಲ್ ಡಾಕ್ಯುಮೆಂಟ್ಸ್ನ ಈ ಥರ ಕವರ್ ಒಳ ಬ್ಯಾಗ್ ಒಳಗಡೆ ಇಟ್ಕೊಂಡಿದ್ದೀನಿ. ಬ್ಯಾಗ್ ಒಳಗೆ ಒಂದು ಫೈಲ್ ಒಳಗೆ ಇಟ್ಕೊಂಡಿದ್ದೀನಿ. ನಮ್ಮದು ಗೌರ್ಮೆಂಟ್ ಹಾಸ್ಪಿಟ್ಲ್ ಆಗಿರೋದ್ರಿಂದ ಅಲ್ಲಿ ನಮ್ಮದು ration card, Aadhaar card, bank book ಪ್ರತಿಯೊಂದ್ರದ್ದು xerox ಕೇಳ್ತಾರೆ. ತಾಯಿ ಕಾರ್ಡ್ ಜೆರಾಕ್ಸ್ ಕೂಡ ಕೇಳ್ತಾರೆ. ಸೊ ಪ್ಲೀಸ್ ಎಲ್ಲರೂ ಒರ್ಜಿನಲು ತೊಗೊಂಡೋಗಿ. ಆ್ಯಂಡ್ ಗೌರ್ಮೆಂಟ್ ಹಾಸ್ಪಿಟ್ಲ್ ಅಂತಲ್ಲ, ನನಗೆ ಪ್ರೈವೇಟ್ ಹಾಸ್ಪಿಟ್ಲ್ ಬಗ್ಗೆ ಗೊತ್ತಿಲ್ಲ, ನಾನು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ ಮಾಡಿಸ್ಕೊತಾ ಇರೋದು. ಸೊ ಜೆರಾಕ್ಸ್ಗಳು ಮೇಯ್ನ್, ಸೊ ಜೆರಾಕ್ಸ್ಗಳು ಮಾಡಿಸಿಟ್ಕೊಬೇಕು. ಆ್ಯಂಡ್ ನಾನು ಒರಿಜಿನಲ್ ಜೆರಾಕ್ಸ್ ಎರಡನ್ನೂ ತೊಗೊತಾ ಇದ್ದೀನಿ. ಸೊ ಸೆಕೆಂಡ್, ನಾನು ಈ ಥರ ದೊಡ್ಡ ಬ್ಯಾಗ್ ತೊಗೊಂಡಿದ್ದೀನಿ. ನಂದು ಬೇಬಿದು ಒಂದೇ ಬ್ಯಾಗಲ್ಲಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ನಾನು ಫಸ್ಟ್ ಬಂದು ಇವಾಗ ಹಾಸ್ಪಿಟಲಲ್ಲಿ ಫಸ್ಟು ಏನು ಕೇಳಲ್ಲ, ಬರೀ ಡಾಕ್ಯುಮೆಂಟ್ಸಲ್ಲೇ ಕೆಲಸ ಮುಗಿಯುತ್ತೆ. ಸೆಕೆಂಡ್ ಬಂದು ನಮ್ಮನ್ನು ಆಪ್ರೇಷನ್ ಥಿಯೇಟ್ರ್ ಕರ್ಕೊಂಡು ಹೋದ್ಮೇಲೆ ಅಲ್ಲಿಂದ ವಾಪಸ್ ಬರುವಾಗ ಪಾಪುನ ಫಸ್ಟು ಮನೆಯವರಿಗೆ ಕೊಡ್ತಾರೆ. ಸೊ ಅವ್ರಿಗೆ ಕೊಟ್ಟಿದ ತಕ್ಷಣ ಅವರಿಗೆ ಈ ಪಾಪುನ ಕ್ಯಾರಿ ಮಾಡೋದಕ್ಕೆ ಒಂದು ಶಾಲ್ ತೊಗೊಂಡಿದ್ದೀನಿ. ಕಾಟನ್ ಕ್ಲಾತ್ಸ್ ಇದ್ದರೆ ಬೆಟರ್, ಆದರೆ ಕಾಟನ್ ಕ್ಲಾತ್ಸ್ ಇದೆ, ಬಟ್ ಶಾಲ್ ತೊಗೊಂಡಿದ್ದೀನಿ ನಾನು ಈ ಸಲ. ಸೊ ಒಂದು ಶಾಲ್ ತೊಗೊಂಡಿದ್ದೀನಿ. ಸೊ ಬೆ ಆನ್ಲೈನಲ್ಲೆಲ್ಲ ಬೇಬಿ ರ್ಯಾಪಿಂಗ್ ಬಟ್ಟೆಗಳು ಸಿಗುತ್ತೆ, ಬಟ್ ನನಗೆ ಯಾವುದು ಇಷ್ಟ ಆಗಲಿಲ್ಲ. ಆ್ಯಂಡ್ ನಾನು ಇದನ್ನು ಸಾಕು, ಜಸ್ಟ್ ರ್ಯಾಪಿಂಗಿಗೆ ಅಷ್ಟೇ, ಅದಾದಮೇಲೆ ಬೇರೆ ಬಟ್ಟೆಗಳೆಲ್ಲ ಇದ್ದಾವೆ. ಸೊ ಹಾಗಾಗಿ ಒಂದು ಶಾಲ್ ತೊಗೊಂಡಿದ್ದೀನಿ. ಫಸ್ಟು ನಾನೀಗ ನನಗೆ ತೋರಿಸ್ಬಿಡ್ತೀನಿ, ಯಾಕೆಂದರೆ ನಮ್ಮದು ತುಂಬ ಕಮ್ಮಿ ಇರುತ್ತೆ, ಪಾಪುಗಳಿಗೆ ತುಂಬ ಜಾಸ್ತಿ ಬೇಕಾಗುತ್ತೆ. ಸೊ ಹಾಗಾಗಿ ನಾನು ಇವಾಗ ಫಸ್ಟ್ ನನಗೆ ತೋರಿಸ್ತಾ ಇದ್ದೀನಿ. ಫಸ್ಟ್ ಬಂದು ನಮಗೆ ಡೆಲಿವರಿ ಆದಾಗ ಬೇಕಾಗಿರೋದು ಡಾಕ್ಯುಮೆಂಟ್ಸ್ ತೋರಿಸ್ದೆ. ಸೊ ನೆಕ್ಸ್ಟ್ ಬಂದು ನಮ್ಮನ್ನು ಆಪ್ರೇಷನ್ ಥಿಯೇಟ್ರಿಂದ ಕರ್ಕೊಬಂದಾಗ ಫಸ್ಟ್ ಡೇ ಗೌನಲ್ಲಿ ಇರ್ತೀವಿ. ಸೊ ನಮಗೆ ಅದರ ನೆಕ್ಸ್ಟ್ ಡೇ ಬೇಕಾಗಿರೋದು ನೈಟಿ. ಸೊ ನನಗೆ ಫೈವ್ ಡೇಸ್ ಇರೋದ್ರಿಂದ ನಾನು ತ್ರೀ ನೈಟಿ ತೊಗೊಂಡಿದ್ದೀನಿ, ಯಾಕೆಂದರೆ ನಮಗೆ ಡೈಲಿ ಸ್ನಾನ ಮಾಡ್ಲಿಕ್ಕೆ ಕೊಡಲ್ಲ, ಆದರೆ ಡೈಲಿ ನೈಟಿನ ಚೇಂಜ್ ಮಾಡ್ತೀನಿ. So three pairs of nighty ತೊಗೊಂಡಿದ್ದೀನಿ. ಸೊ ನಾನು ಈ ಥರದ್ದೊಂದು ಪ್ಯಾಕ್ನ ಕ್ಯಾರಿ ಮಾಡ್ತಾಯಿದ್ದೀನಿ. ಸೊ ಡಿಸ್ಪೋಸಬಲ್ ಪ್ಯಾಡ್ಸ್ನ ಟೂ ಆರ್ ತ್ರೀ ಡೇಸ್ ಅದೇ ಯೂಸ್ ಮಾಡ್ತೀನಿ. ಸೊ ಇನ್ನು ಫೋರ್ತ್ ಫಿಫ್ತ್ ಡೇಸಿಗೆ ನಾರ್ಮಲ್ ಪ್ಯಾಡ್ ಕೂಡ ತೊಗೊಂಡಿದ್ದೀನಿ. ಆ್ಯಂಡ್ ನಾನು ನಾರ್ಮಲ್ ಪ್ಯಾಡ್ ಯೂಸ್ ಮಾಡುವಾಗ ನಮಗೆ ಇನ್ನರ್ಸ್ ಬೇಕಾಗುತ್ತೆ. ಸೊ ಇನ್ನರ್ಸ್ನ ಒಂದು ತ್ರೀ ಪೇರ್ಸ್ ತೊಗೊಳ್ಳಿ. ಸೊ ನಾನಿಲ್ಲಿ ತ್ರೀ ಪೇರ್ಸ್ ತೊಗೊಂಡಿದ್ದೀನಿ, ಸ್ವಲ್ಪ ಡಾರ್ಕ್ ಕಲರ್ಸ್ ತೊಗೊಂಡಿದ್ದೀನಿ. ಸೊ ಅದಾದಮೇಲೆ and three pairs feeding bras ತೊಗೊಂಡಿದ್ದೀನಿ. ಸೊ ನಿಮಗೆ ಜಾಸ್ತಿ ಬೇಕು ಅಂದರೆ ನೀವು ಜಾಸ್ತಿ ತೊಗೊಳ್ಳಿ, ನನಗೆ ತ್ರೀ ತ್ರೀ ಪೇರ್ಸ್ ಸಾಕು ಅನ್ನಿಸ್ತು. ಸೊ ಹಾಗಾಗಿ ನಾನಿಲ್ಲಿ ಎರಡನ್ನೂ ತ್ರೀ ತ್ರೀ ಪೇರ್ಸ್ ತೊಗೊಂಡಿದ್ದೀನಿ. ಆ್ಯಂಡ್ ಅದಾದಮೇಲೆ ನಿಮಗೆ ಮೇಯ್ನ್ ಬೇಕಾಗಿರೋದು ಸ್ವೆಟರ್ಸ್. ಸೊ ಇಲ್ಲಿ ನಾನು ಸ್ವೆಟರ್ನ ತೊಗೊಂಡಿಲ್ಲ, ಯಾಕೆಂದರೆ ನನ್ನ ಹತ್ರ ಸ್ವೆಟರ್ ಟೈಪು ಶಾಲ್ ಇದೆ. ಸೊ ಈ ಶಾಲ್ ತೊಗೊತಾ ಇದ್ದೀನಿ.
ಇದು ಇದು ಯಾವ ಥರ ಅಂದರೆ ಫೀಡ್ ಮಾಡ್ಬೋದು, ಫೀಡ್ ಮಾಡಲಿಕ್ಕೆ ಮೇಲೆ ಒತ್ಕೊಬೋದು. ಈ ಥರ ಇದೆ ಇದು. ನಾನು ಇದನ್ನು ಮೀಶೋದಲ್ಲಿ ತಗೊಂಡೆ, ಟೂ ಫಾರ್ಟಿ ಫೈವ್ ಏನೋ ಟೂ ಫಿಫ್ಟಿಗೆ ಸಿಕ್ತು ನನಗೆ. ಸೊ ಈ ಥರ ಶಾಲ್ ಥರ ಮೇಲೆ ಹಾಕ್ಕೊಂಡು ನೀವು ಫೀಡ್ ಮಾಡಲಿಕ್ಕೆ ಈಸಿ. ಆ್ಯಂಡ್ ಸ್ವೆಟರ್ ಹಾಕೊಬೇಕು ಅಂದವರು ಸ್ವೆಟರ್ ತಗೊಳ್ಳಿ. ನಾನು ಸ್ವೆಟರ್ ತಗೊತಾ ಇಲ್ಲ. ಸೊ ಅದ್ರ ಬದಲು ಇದನ್ನು ಈ ಥರ ಶಾಲ್ ತಗೊತಾ ಇದ್ದೀನಿ. ಸಾಕ್ಸ್ ಇಲ್ಲಿ ನಾನು ಟೂ ಪೇರ್ಸ್ ಸಾಕ್ಸ್ ತಗೊಂಡಿದ್ದೀನಿ. ಸೊ ಫಸ್ಟ್ ಡೇ ಏನು ನಾವೇನು ತಿರ್ಗಾಡೋದಿಲ್ಲ, ಸೊ ಸೆಕೆಂಡ್ ಡೇ ತಿರುಗ್ತೀವಿ. ತುಂಬ ಸೆಕೆ ಇದ್ದರೆ ನಾನು ಇದನ್ನು ಯೂಸ್ ಮಾಡಲ್ಲ. ಅಕಸ್ಮಾತ್ ತುಂಬ ಕೋಲ್ಡ್ ಫೀಲ್ ಆಯಿತು, ಮಳೆ ಇತ್ತು, ಚಳಿ ಚಳಿ ಏನಾದರೂ ಆಯಿತು ಅಂದರೆ ಸಾಕ್ಸಸ್ ಬೇಕಾಗುತ್ತೆ. So two or three pairs, ಎರಡರಿಂದ ಮೂರು ಜೊತೆ ಒಂದು ಸಾಕ್ಸ್ಗಳು ಇಟ್ಕೊಳ್ಳಿ. ಸೊ ನಾನು ಸಾಕ್ಸ್ ಇಟ್ಕೊತಾ ಇದ್ದೀನಿ. ಆ್ಯಂಡ್ ನಮಗೆ ಫೇಸ್ ಆ್ಯಂಡ್ ನಮಗೆ ಸ್ನಾನ ಇಲ್ಲದೆ ಇದ್ರು ಮುಖನಾದ್ರೂ ತೊಳ್ಕೊಳ್ಳೇಬೇಕಾ, ಮೈನಾದರೂ ಒರೆಸ್ಕೊಳಕ್ಕೆ ಟ್ರೈ ಮಾಡ್ಬೋದು, ನೋಡೋಣ. ಸೊ ಮುಖ ಒರೆಸ್ಕೊಳ್ಳೇಬೇಕು. ಸೊ ಹಾಗಾಗಿ ಒಂದು ಕಾಟನ್ ಟವಲ್ ಇಟ್ಕೊಂಡಿದ್ದೀನಿ. ಸೊ ಒಂದು ಶಾಲ್ ಕೂಡ ತೊಗೊಂಡಿದ್ದೀನಿ. ಸೊ ಒಂದು ಶಾಲ್ ಕೂಡ ತೊಗೊಂಡಿದ್ದೀನಿ. ತುಂಬ ಚಳಿ ಆಯಿತು ಅಥವಾ ತುಂಬ ಸೆಕೆ ಆಯಿತು, ಸ್ವೆಟರ್ ಬೇಡ ಅಂದವರು ಫೀಡ್ ಮಾಡುವಾಗ ಅಥವಾ ಬೇಕಾಗುತ್ತೆ ನೈಟಿ ಮೇಲೆ ಹಾಗೇನೆ ಕವರ್ ಮಾಡ್ಕೊಳ್ಳೋದಕ್ಕೆ ಒಂದು ಶಾಲ್ ತೊಗೊಂಡಿದ್ದೀನಿ. ಆ್ಯಂಡ್ ಒಂದು ವೇಲ್ ಇರಲಿ ಅಂತ ತೊಗೊಂಡಿದ್ದೀನಿ, ಯಾಕೆಂದರೆ ಅಕಸ್ಮಾತ್ ಅದೇನಾದರೂ ಕೊಳೆ ಆಯಿತು ಅಂದರೆ ಇದಿರಲಿ ಅಂತ ಒಂದು ವೇಲ್ ತೊಗೊಂಡಿದ್ದೀನಿ. ಸೊ ನಾವು ಮನೆಗೆ ಬರುವಾಗ ಒಂದು ಜೊತೆ ಬಟ್ಟೆ, ಬೇರೆ ಥರದ ಬಟ್ಟೆ ನೈಟಿಲಿ ಬರೋಕ್ಕಾಗಲ್ಲ. ಸೊ ಹಾಗಾಗಿ ಒಂದು ಜೊತೆ ಡ್ರೆಸ್ ಇಟ್ಕೊತಾ ಇದ್ದೀನಿ ನಾನು. ಇಷ್ಟು ನನಗೆ ನಾನು ಬೇಕು ಅಂತ ಇಟ್ಕೊತಿರೋದು. ಸೊ ಮೂರು ಜೊತೆ ನೈಟಿ ಇಟ್ಕೊಂಡಿದ್ದೀನಿ, ಒಂದು ಜೊತೆ ಡ್ರೆಸ್, ಎರಡು ಜೊತೆ ಡ್ರೆಸ್ ಇಟ್ಕೊಂಡಿದ್ದೀನಿ. And disposable pads, inners, bras ಮತ್ತು ಸ್ವೆಟರ್ಸ್. ನೀವು ಶಾಲ್ ಹಾಕೊತೀನಿ, ಶಾಲೆ ಇರೋದ್ರಿಂದ ನಿಮಗೆ ಏನು ತಲೆಗೆ ಕಟ್ಕೊಳ್ಳೋದಕ್ಕೆ ಏನು ಬೇಡ, ಬಟ್ ಬೇಕು ಅಂದವರು ಒಂದು ಒಂದು ಇಟ್ಕೊಂಡ್ರೆ ಒಳ್ಳೆಯದು. ನಾನು ಒಂದು ನಮ್ಮ ಮಮ್ಮಿ ತುಂಬ ಫೋರ್ಸ್ ಮಾಡಿದ್ರಂತ ಒಂದು ಇಟ್ಕೊಂಡಿದ್ದೀನಿ, ಮಾಮೂಲಿ ತಲೆ ಕಟ್ಟೋದಕ್ಕೆ ಅಂತ. ಸೊ ಈ ಥರ ಪ್ಯಾಕಿಂಗ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಯಾಕೆ ಅಂದರೆ ಯಾರಾದರೂ ಬ ಅವ್ರಿಗೆ ಹುಡ್ಕೋದಕ್ಕೆ ಒಂದೊಂದು ಪೀಸ್ ಪೀಸ್ ಪಾಪು ಪಟ್ ಬಟ್ಟೆಗಳೆಲ್ಲ ಚಿಕ್ಕ ಚಿಕ್ಕದಿರುತ್ತೆ. ಸೊ ಅವರಿಗೆ ಹುಡ್ಕೋದಕ್ಕೆ ಗಜಿಬಿಜಿ ಆಗಬಾರ್ದು ಅಂತ ಈ ಥರ ಕವರ್ ಅಂತ ಹೇಳ್ಬಿಟ್ರೆ ಪಾಪುದು ಬಟ್ಟೆಗಳೇ ಇದ್ದಾವೆ. ಸೊ ಈ ಥರ ಕಟ್ಟೋ ಬಟ್ಟೆಗಳು ಎಲ್ಲ ವಾಶ್ ಮಾಡಿ ಡೆಟಾಲ್ ಹಾಕಿ ವಾಶ್ ಮಾಡಿ ಇಟ್ಟಿರೋ ಬಟ್ಟೆಗಳು. ಬರೀ ಆಫ್ ಕಟ್ಟೋ ಬಟ್ಟೆಗಳು ಮಾತ್ರ ಒಂದು ಏಳೆಂಟು ಪೀಸ್ ಇಟ್ಕೊಂಡಿದ್ದೀನಿ. ತುಂಬ ಸೆಕೆ ಇದೆ, ಜೂನ್ ಆದರೂ ಕೂಡ ತುಂಬ ಸೆಕೆ ಇದೆ. ಸೊ ತುಂಬ ಸೆಕೆ ಇದ್ದಾಗ ಪಾಪುಗೆ ತುಂಬ ಹೆವಿ ಅಂತ ಬಟ್ಟೆ ಹಾಕೋಕ್ಕಾಗಲ್ಲ. ಸೊ ಹಾಗಾಗಿ ಈ ಥರದ ಬಟ್ಟೆಗಳು ತಗೊತಾ ಇದ್ದೀನಿ. ನಾನು ಒಂದು ಆರು ಏಳು ಜೊತೆ ಬಟ್ಟೆಗಳು ತೊಗೊಂಡಿದ್ದೀನಿ, ಆ ಥರ ಕಟ್ಟೋ ಬಟ್ಟೆಗಳು. ಸೊ ಇದೆಲ್ಲ ಹಳೇದೇನೆ, ಇಶಾನ್ದೇನೆ. ಸೊ ಅದರ ನೆಕ್ಸ್ಟ್ ಬಂದು ಈ ಥರ ಬಟನ್ಸ್ ಇರೋ ಬಟ್ಟೆಗಳನ್ನ ಕೂಡ ಸೊ ಈ ಥರದ್ದು ಎರಡು ತೊಗೊಂಡಿದ್ದೀನಿ, ಬಟನ್ಸ್ ಇರೋದು ಎರಡು ತೊಗೊಂಡಿದ್ದೀನಿ. ಆಮೇಲೆ ಪಾಪುಗೆ ನಮ್ಮ ಕಡೆ ಡೈಪರ್ಸ್ ಯೂಸ್ ಮಾಡಲ್ಲ, ಬೈತಾರೆ. ಸೊ ಹಾಗಾಗಿ ನಾನು ಕಾಟನ್ ಬಟ್ಟೆಗಳು, ಕಚ್ಚೆ ಬಟ್ಟೆಗಳು ಅಂತಾರಲ್ಲ, ಆ ಥರ ಕಾಟನ್ ಬಟ್ಟೆಗಳನ್ನ ನಾನು ಒಂದು ಹತ್ತು ಹದಿನೈದು ಪೀಸ್ ಇಟ್ಕೊಂಡಿದ್ದೀನಿ. ಡೈಪರ್ಸು ಇಟ್ಕೊಂಡು ಇಟ್ಕೊಂಡಿದ್ದೀನಿ. ಇದು ಇರಲಿ ಅಂತ ಹೇಳಿ ಇದು ಇಟ್ಕೊಂಡಿದ್ದೀನಿ. ಆ್ಯಂಡ್ ಪಾಪುಗೆ ತುಂಬ ಚಳಿ ಆಯಿತು ಜೂನಲ್ಲಿ ಆಗೋದ್ರಿಂದ, ಅಕಸ್ಮಾತ್ ಅವತ್ತಿಗೆ ಮಳೆ ಆಯಿತು, ತುಂಬ ಚಳಿ, ಕೋಲ್ಡ್ ಫೀಲ್ ಆಯಿತು ಅಂದರೆ ಸೊ ಪಾಪುಗೆ ಹಾಕೋದಕ್ಕೆ ಈ ಥರದೊಂದು ಸೆಟ್ ತೊಗೊಂಡಿದ್ದೀನಿ ಈ ಥರ. ಸೊ ನಾನು ಯಾವುದು ಕೂಡ ಹೊಸದು ತಗೊಂಡಿಲ್ಲ, ಎಲ್ಲ ಇಶಾನ್ದೇ ಇಟ್ಕೊಂಡಿದ್ದೀನಿ. ಸೊ ಈ ಥರದ್ದು ಒಂದು ಈ ಥರದ್ದೊಂದು ಜೊತೆ, ಹಾಗೆ ನಾರ್ಮಲ್ ಸೆಟ್ ಸ್ವೆಟರ್ ಇದೊಂದು ತೊಗೊಂಡಿದ್ದೀನಿ ಸ್ವೆಟರ್. ತುಂಬ ಸೆಕೆ ಇದ್ರೆ ನಾನು ಯೂಸ್ ಮಾಡಲ್ಲ ಸ್ವೆಟರ್, ಸೆಕೆ ಇಲ್ಲ ಅಂದರೆ ಮಾತ್ರ ಸ್ವೆಟರ್ಗಳನ್ನ ಯೂಸ್ ಮಾಡ್ತೀನಿ. ಸೊ ಎರಡು ಪೇರು ಸ್ವೆಟರ್ ಇಟ್ಕೊತಾ ಇದ್ದೀನಿ ಅಂತೇಳಿ ಟೊಪ್ಪಿಗಳು, ಅದನ್ನು ನಾನು ತ್ರೀ ಪೇರ್ಸ್ ತಗೊತಾ ಇದ್ದೀನಿ. ಆ್ಯಂಡ್ ಟೊಪ್ಪಿಗಳು ತಗೊತಾ ಇದ್ದೀನಿ. ಆ್ಯಂಡ್ ಮತ್ತೆ ಪಾಪುಗೆ ಕಾಲಿಗೆ ಸಾಕ್ಸ್, ಅದು ಕೂಡ ಟೂ ಪೇರ್ಸ್, ಅದರಲ್ಲೂ ಕೂಡ ಒಂದು ಸೆಟ್ ಇದೆ. ಸೊ ಟೂ ಪೇರ್ಸ್ನ ತಗೊತಾ ಇದ್ದೀನಿ. ಆ್ಯಂಡ್ ಇದೊಂದು ಇಟ್ಕೊಂಡಿದ್ದೀನಿ ಟೊಪ್ಪಿ, ಇದು ಮನೆಗೆ ಕರ್ಕೊಂಡು ಹೋಗುವಾಗ ಹಾಕೊಳ್ಳೋಣ ಅಂತ. ಇದು ತುಂಬ ಸಾಫ್ಟ್ ಆಗಿದೆ, ಸೊ ಹಾಗಾಗಿ ಇದೊಂದು ಇಟ್ಕೊಂಡಿದ್ದೀನಿ. ಆ್ಯಂಡ್ ಮೂರು ಪೇರ್ ಪೇರ್ ಕೈ ಗ್ಲೌಸ್ ಇಟ್ಕೊಂಡಿದ್ದೀನಿ. ಅಲ್ಲೊಂದು ಪೇರ್ ಇದೆ, ಇಲ್ಲೊಂದು ಎರಡು ಪೇರ್ ಇದೆ. ಸೊ ಎರಡು ಪೇರ್ ಹ್ಯಾಂಡ್ ಗ್ಲೌಸಸ್ ಇಟ್ಕೊಂಡಿದ್ದೀನಿ. ಸೊ ಇಷ್ಟು ನಾನು ಈ ಕವರಲ್ಲಿ ಇಟ್ಕೊಂಡಿದ್ದೀನಿ. ಹುಡ್ಕೋದಕ್ಕೆ ತುಂಬ ಕಷ್ಟ ಆಗಬಾರ್ದು ಅಂತ ಹೇಳಿ ಈ ಥರದೊಂದು ಕವರಲ್ಲಿ ಇದೆ ಅಂದರೆ ನಮ್ಮ ಅಮ್ಮಂಗೆ ಕೈಗೆ ಸಿಗೋಕ್ಕೆ ತುಂಬ ಈಸಿ ಆಗುತ್ತೆ. ಸೊ ಹಾಗಾಗಿ ನಾನು ಈ ಥರದ್ದೊಂದು ಕವರಲ್ಲಿ ಇಟ್ಕೊಂಡಿದ್ದೀನಿ. ಆಗ ಪೀ ಮಾಡೋದ್ರಿಂದ ಸೊ ಪಾಪುಗೆ ಅಲ್ಲಿ ಹಾಸ್ಪಿಟಲ್ ಕೊಡ್ತಾರೆ, ಬಟ್ ಇರಲಿ ಅಂತ ನಾನು ಸೊ ಎರಡು ಪೇರ್ ಬಂದು ಪಿಕ್ಚರ್ ಇಟ್ಕೊಂಡಿದ್ದೀನಿ, ಒಂದು ಪಿಂಕ್ ಆ್ಯಂಡ್ ಬ್ಲೂ. ನೋಡೋಣ, ಇಶಾನ್ದ್ರಲ್ಲಿ ನಾನು ಬ್ಲೂ ತೊಗೊಂಡೋಗಿದ್ದೆ, ಬ್ಲೂ ಥರನೇ. ಸೊ ಇಶಾನ್ ಬಾಯ್ ಬೇಬಿ ಅಲ್ಲ, ನೋಡೋಣ ಈ ಸಲ ಎರಡನ್ನೂ ಇಟ್ಕೊಂಡು ಹೋಗ್ತಾ ಇದ್ದೀನಿ, ಎರಡರಲ್ಲಿ ಯಾವ್ದಾಗುತ್ತೆ ಅಂತ ಗೊತ್ತಿಲ್ಲ. ಸೊ ಪಿಕ್ಚರ್ ಇಟ್ಕೊತಾ ಇದ್ದೀನಿ, ಡ್ರೈ ಶೀಟ್ಸ್. ಸೊ ನಾನು ಕವರ್ಗಳನ್ನ ಕ್ಯಾರಿ ಮಾಡ್ತಾ ಇದ್ದೀನಿ, ಏಕೆಂದರೆ ಯಾವುದು ಕೂಡ ಮೆಸ್ಸಿ ಆಗಬಾರ್ದು, ನನಗೆ ಮೆಸ್ಸಿಯಾಗಿ ಇದು ಕೂಡ ಮೆಸ್ಸಿ ಆಗಬಾರ್ದು ಅಂತ ಆ ಥರ ಇಟ್ಕೊತಾ ಇದ್ದೀನಿ. ಪಾಪುಗೆ ಅಂತೇಳಿ ಟವಲ್ ತೊಗೊಂಡಿದ್ದೀನಿ, ದೊಡ್ಡ ಟವಲ್.
ಸೊ ಪಾಪುಗೂ ಕೂಡ ಸ್ನಾನ ಮಾಡಿಸೋದಿಲ್ಲ, ಸೊ ಇರಲಿ ಅಂತ ನಾನು ಪಾಪುಗೂ ಒಂದು ಒಂದು ಟವಲ್ ಇಟ್ಕೊಂಡಿದ್ದೀನಿ. ಆ್ಯಂಡ್ ಪಾಪುಗೆ ಅಂತ ಈ ಥರ ಒಂದು ಹ್ಯಾಂಡ್ ಟವಲ್ ಕೂಡ ಇಟ್ಕೊಂಡಿದ್ದೀನಿ. ಅಲ್ಲಿ ಮೈ ಒರೆಸೋದಕ್ಕಾದ್ರೂ ಯೂಸ್ ಆಗುತ್ತೆ. ಬಿಸಿನೀರು ಸಿಗ್ತ ಬಿಸಿನೀರಲ್ಲಿ ಮೈನ ಒರೆಸ್ಕೊಬೋದು. ಸೊ ಹಾಗಾಗಿ ಈ ಥರದ್ದೊಂದು ಚಿಕ್ಕದು ಹ್ಯಾಂಡ್ ಟವಲ್ ಇಟ್ಕೊಂಡಿದ್ದೀನಿ. ಆ್ಯಂಡ್ ಈ ಥರ ಸಾಫ್ಟಾಗಿರೋ ಕರ್ಚಿಫ್ ಕೂಡ ಇಟ್ಕೊಂಡಿದ್ದೀನಿ. ಯಾಕೆಂದರೆ ಪಾಪು ಫೀಡ್ ಮಾಡಿದಾಗ ಪಾಪು ಏನಾದರೂ ಕಕ್ಕೊಂಡ್ರೆ ಬೇಕಾಗುತ್ತೆ ಅಂತ ಈ ಥರದ್ದು ಎರಡು ಎರಡು ಮೂರು ಇಟ್ಕೊಂಡಿದ್ದೀನಿ. ಸೊ ಇದು ಟವಲ್ಸ್ ಆ್ಯಂಡ್ ಕರ್ಚಿಫ್ಸ್ ಇರಲಿ ಅಂತ ಹೇಳಿ ವೈಪ್ಸ್ ಇಟ್ಕೊಂಡಿದ್ದೀನಿ. ಸೊ ಒಂದು ಪ್ಯಾಕ್ ನಾನು ವೈಪ್ಸ್ ಇಟ್ಕೊಂಡಿದ್ದೀನಿ ಹಿಮಾಲಯದು. ಸೊ ಪಾಪುಗೆ ಪ್ಯಾಡ್ ತೊಗೊಂಡಿದ್ದೀನಿ, ದೊಡ್ಡ ಪ್ಯಾಕ್ ತರಿಸಿದ್ದೀನಿ, ಬಟ್ ಅದ್ರಲ್ಲಿ ನಾನು ಒಂದು ಟೆನ್ ಪೀಸಸ್ ತೊಗೊಂಡಿದ್ದೀನಿ, ಯಾಕೆಂದರೆ ಅಲ್ಲಿ ಯೂಸ್ ಮಾಡಲ್ಲ. ಸೊ ಇರಲಿ ಅಂತ ಒಂದು ಟೆನ್ ಪೀಸಸ್ ಆಫ್ ಡೈಪರ್ಸ್ ಇಟ್ಕೊಂಡಿದ್ದೀನಿ. ಸೊ ಪಾಪುಗೆ ಡೈಪರ್ ರ್ಯಾಷಸ್ ಒಂದು ಕ್ರೀಮ್ ತೊಗೊಂಡಿದ್ದೀನಿ ಆ್ಯಂಡ್ ಕ್ರೀಮ್ ತೊಗೊಂಡಿದ್ದೀನಿ. ಅಲ್ಲಿ ಪಾಪುಗೆ ಸ್ನಾನ ಮಾಡಿಸೋದಿಲ್ಲ ಅಲ್ವಾ, ಸೊ ಹಾಗಾಗಿ ಆಯಿಲ್, ಮಸಾಜ್ ಆಯಿಲ್ ಇದೆಲ್ಲ ಅವಶ್ಯಕತೆ ಇಲ್ಲ. ಸೊ ಲೋಷನ್ ಆ್ಯಂಡ್ ಕಪ್ಪು ಬಿಂದಿ. ಸೊ ಸ್ಮಾಲ್ ಕಪ್ಪಿಗೆ ಬೇಕು ಅಂತ ಹೇಳಿ ಪೌಡರ್ ತೊಗೊಂಡಿದ್ದೀನಿ. And lotion and diaper rashes cream, soap ತೊಗೊಂಡಿದ್ದೀನಿ, ಇರಲಿ ಅಂತ ತೊಗೊಂಡಿದ್ದೀನಿ. ನೋಡುವ ಯೂಸ್ ಆಗುತ್ತಲ್ವ ಗೊತ್ತಿಲ್ಲ. ನನಗೆ ಬಂದು ಒಂದು ಲೋಷನ್ ಆ್ಯಂಡ್ ಲಿಬಾಮ್ ತೊಗೊಂಡಿದ್ದೀನಿ. ನನಗೆ ಹಣೆಗೆ ಇಡೋದಕ್ಕೆ ಒಂದು ಐಲೈನರ್ ಅಷ್ಟೇ ತೊಗೊಂಡಿರೋದು, ಯಾಕೆಂದರೆ ಅದು ಅಷ್ಟನ್ನು ಹಾಕೊಳಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಇರಲಿ ಅಂತ ಲೋಷನ್ ಆ್ಯಂಡ್ ಒಂದು ಬಿಂದಿ ತೊಗೊಂಡಿದ್ದೀನಿ. ಸೊ ನಮ್ಮ ಮಮ್ಮಿ ನನ್ನ ಜೊತೆ ಇರೋದ್ರಿಂದ ಮಮ್ಮಿಗೆ ನನಗೆ ಆಗುವಂಥ ಸಪ್ರೇಟ್ ಬೆಡ್ಶೀಟ್ ತೊಗೊಂಡಿದ್ದೀನಿ. ನನಗೆ ಹಾಸ್ಪಿಟಲಲ್ಲಿ ಕೊಡೋ ಬೆಡ್ಶೀಟ್ನ ಹೊಸ್ಕೊಳ್ಳೋಕ್ಕೆ ಆ ಥರ ಆಗುತ್ತೆ. ಸೊ ಹಾಗಾಗಿ ಒಂದು ಎರಡು ಜೊತೆ ಬೆಡ್ಶೀಟ್ ಇಟ್ಕೊಂಡಿದ್ದೀನಿ. ಆ್ಯಂಡ್ ಪಾಪುಗೆ ಒರ್ಸೋದಕ್ಕೆ ಅಂತಲೂ ಒಂದು ಬೆಡ್ಶೀಟ್ ತೊಗೊಂಡಿದ್ದೀನಿ, ಚಿಕ್ಕದು ಪಾಪುಗಾಗುವಷ್ಟು. ಸೊ ಈ ಥರದೊಂದು ಬ್ಯಾಗಲ್ಲಿ ಇಟ್ಕೊಂಬಿಟ್ರೆ ಬೆಟರ್, ಅದಕ್ಕೊಂದು ಲಗೇಜ್ ಬ್ಯಾಗೆಲ್ಲ ಸುಮ್ಮನೆ ವೇಸ್ಟ್ ಅನಿಸುತ್ತೆ. ಸೊ ನಾನಿಲ್ಲಿ ಎರಡು ಬೆಡ್ಶೀಟು, ಪಾಪುದೊಂದು ಕ್ಯಾರಿ ಬ್ಯಾಗು, ಪಾಪುದೊಂದು ಬೆಡ್ಶೀಟ್ ಇಟ್ಕೊಂಡು ಅದ್ರ ಮೇಲೆ ಒಂದು ಬಟ್ಟೆನ ಮುಚ್ಕೊತಾ ಇದ್ದೀನಿ ಅಷ್ಟೇ. ಇಷ್ಟೇ ಫ್ರೆಂಡ್ಸ್ ನನ್ನ ಹಾಸ್ಪಿಟಲ್ ಬ್ಯಾಗ್ ಪ್ಯಾಕಿಂಗ್. ಇದ್ರ ಮೇಲೂ ನಮಗೆ ಏನು ಬೇಕು ಅದನ್ನು ನೀವು ನೋಡಿ ತೊಗೊಬೇಕು. ಮಮ್ಮಿಗೆ ಬೇಕಾಗಿರೋ ಬಟ್ಟೆ ಮಮ್ಮಿ ತೊಗೊತಾರೆ. ಸೊ ನಿಮಗೆ ಇನ್ನೂ ಏನು ಅನುಕೂಲ ಅಲ್ಲಿ ಇಲ್ಲ, ಸೊ ಆ ಥರವೆಲ್ಲ ತೊಗೊಳ್ಳಿ. ಗೌರ್ಮೆಂಟ್ ಹಾಸ್ಪಿಟ್ಲ್ ಆಗಿರೋದ್ರಿಂದ ಪ್ಲೇಟ್ಸ್ ಬೇಕಾಗುತ್ತೆ, ಗ್ಲಾಸಸ್, ಮತ್ತು ವಾ ಬಿಸಿನೀರು ಇಟ್ಕೊಳ್ಳೋದಕ್ಕೆ thermo flask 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 coffee tea ಇಟ್ಕೊಳ್ಳೋ ಫ್ಲಾಸ್ಕ್, ಬಾಕ್ಸ್ಗಳು, ಈ ಥರ ಯಾವುದಾದ್ರು ಬೇಕು ಅಂದರೆ ಕ್ಯಾರಿ ಮಾಡಿ. ಇದೆ. ಸೊ ಹಾಗಾಗಿ ಇಲ್ಲಿ ತೊಗೊಂಡೋಗ್ತೀನಿ. ಪ್ಲೇಟ್ಸ್ ಇದೇನು ಏನಾದ್ರು ಬೇಕು ಅಂದರೆ ನಾನು ಅಲ್ಲಿಂದಲೇ ತರಿಸ್ಕೊತೀವಿ.
ಸೊ ಎಷ್ಟಾಗುತ್ತೆ ಅಷ್ಟು ಕಮ್ಮಿ ಬಟ್ಟೆಗಳನ್ನೇ ತೊಗೊಂಡೋಗಿ. ಬಟ್ ಸಾಲ್ಟೇಜ್ ಮಾಡಿಕೊಂಡು ತುಂಬ ದೂರ ಇರೋರು ಆದಷ್ಟು ಎಲ್ಲ ತೊಗೊಂಡೋಗಿ. ಹತ್ರ ಮನೆ ಇರೋರು ಅಥವಾ ಹೋಗಿ ಬರ್ತಾ ಇದ್ದಾರೆ, ರಿಲೇಷನ್ಸ್ ಬರ್ತಾರೆ ಅನ್ನೋರು ನೀವು ಕಮ್ಮಿ ಬಟ್ಟೆಗಳನ್ನ ಕ್ಯಾರಿ ಮಾಡಿ. ಸೊ ಇದು ನನ್ನ ಹಾಸ್ಪಿಟಲ್ ಬ್ಯಾಗ್ ಪ್ಯಾಕಿಂಗ್ ವಿಡಿಯೋ ಆಗಿರುತ್ತೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಕಮೆಂಟ್, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಆಫ್ಟರ್ ಲಾಂಗ್ ಟೈಮ್ ವಿಡಿಯೋ ಮಾಡಿದ್ದೀನಿ. Thank you.